ಈ ಎಲ್ಲ ಹಿಂದೆ ಏನೈತಲ್ಲ ಇದೆಲ್ಲ, ಇದಕ್ಕೆ ಗಟ್ಟಿಯಾಗಿ ಮೇಟಿ ಕಟ್ಟಿಗೆ ತಿಳಿತೈತಲ್ಲ. ಕೇಳಿ ನೋಡು ನಿಮ್ಮ ಇಂಗ್ಲೀಷ್ ಹುಡುಗರು ಮೇಟಿ ಕಟ್ಟಿಗೆ ಅಂದ್ರೆ ಏನು ಹೇಳಿ ನಾ ಕೇಳ್ತೀನಿ ನೋಡುನು. ಕೇಳ್ರಿ ನಿಮ್ಮ ಹುಡುಗರ, ನಿಮ್ಮ ಹುಡುಗರೆಲ್ಲರೇ ಮೇಟಿ ಕಟ್ಟಿಗೆ ಅಂತ ಎಲ್ಲರೇ ಹೇಳಿದ್ವು ಅಂದ್ರೆ ಅವ್ರನ್ನ ನಾ ಇವತ್ತು ಬೆಳಗಾವಿ ಕರ್ಕೊಂಡು ಹೋಗಿ KAS ಅಲ್ಲ IAS ಮಾಡಿ ತೋರಿಸ್ತೀನಿ ಅವ್ರನ್ನ. ಅಷ್ಟು ಚಾಲೆಂಜ್ ಆಗಿ ನಾ ಏನಂತಂದ್ರೆ ಹೇಳಕ್ ಇಷ್ಟಪಡ್ತೀನಿ. ಸ್ನೇಹಿತರೆ, ನಾವೇನು ತಿಳ್ಕೊಂಡಿವಿ ಅಂದ್ರೆ ನಮ್ಮ ಮಗು ಬಂದು ಇಲ್ಲಿ ಡ್ಯಾನ್ಸ್ ಮಾಡಂದ್ರೆ ನಮ್ಮ ಮಗ ಭಾಳ ಶಾಣೆ, ಸ್ಪೀಚ್ ಮಾಡ್ರೆ ಭಾಳ ಶಾಣೆ ಅಂತ ತಿಳ್ಕೊಂಡಿವಿ. ನಮ್ಮ ಮಗ ಶಾಣೆ ಅದಾನ ಇಲ್ಲಂತ ನಾ ಹೇಳಕತ್ತಿಲ್ಲ. ಆದರೆ ನಮ್ಮ ಮಕ್ಕಳಿಗೆ ನಮ್ಮದೇ ಆದಂಥ ಹೃದಯದ ಭಾಷೆಯನ್ನ, ನಮ್ಮದೇ ಆದಂಥ ಸಂಸ್ಕೃತಿಯನ್ನ, ಪರಂಪರೆಯನ್ನ ಬೆಳೆಸಿಕೊಂಡು ಹೋದಂಥ ಇಂಥ ದೊಡ್ಡ ಮಹನೀಯರ ಪರಿಚಯವನ್ನು ಮಾಡಿಕೊಳ್ಳೋ ಸಲುವಾಗಿ ಈ ಕಾರ್ಯಕ್ರಮಕ್ಕೆ ನಿಮ್ಮ ಮಕ್ಕಳನ್ನು ನೀವು ಕರ್ಕೊಂಡು ಬರಬೇಕು. ಹೌದಾ? ಇಲ್ಲಿ ನೀವು ಮನೆಯೊಳಗಿದ್ರೆ ಏನ್ ಮಾಡ್ತಿದ್ರಿ? ಏನ್ ಮಾಡ್ತಿದ್ರಿ? 3 ಧಾರಾವಾಹಿ ನೋಡ್ತಿದ್ರಿ, 2 ಸಿನಿಮಾ ನೋಡ್ತಿದ್ರಿ. ಯಾರು ಧಾರಾವಾಹಿ ನೋಡಿ ಏನ್ ಮಾಡ್ಯಾರು? ಯಾವ ಸಿನಿಮಾ ನೋಡಿ ಯಾರು ಏನ್ ಮಾಡ್ಯಾರು? ಆದ್ರ ನಾವೆಲ್ಲ ಕನ್ನಡವನ್ನ ಓದಿ ಇಷ್ಟು ದೊಡ್ಡ ಆಫೀಸರ್ ಆಗಿದೆ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಸ್ನೇಹಿತರೆ, ನನಗ ಹಾರುಗೇರಿ ಕಾಲೇಜಿನೊಳಗ ಕನ್ನಡ ಓದೆ ಡಾಕ್ಟರ್ VS ಮಾಳಿಯವರ ಮಾರ್ಗದರ್ಶನದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಫಸ್ಟ್ ಟೈಮ್ ನಾ 2 ಗೋಲ್ಡ್ ಮೆಡಲ್ ತಗೊಂಡು ಯೂನಿವರ್ಸಿಟಿಗೆ ಹೋದ್ನಿ. ಯೂನಿವರ್ಸಿಟಿ ಒಳಗೆ ಗವರ್ನರ್ ಮುಂದೆ ಗೌನ್ ಹಾಕೋಕೆ ಬರುವಾದಾಗೈತೆ ನನಗೆ. ಯಾಕಂದ್ರೆ ನನ್ನ ಜೀವನದಾಗ ನಾವು ಯಾವಾಗ ಹೋಗೇ ಇಲ್ಲ, ಅಭ್ಯಾಸ ಮಾಡಿದ್ವಿ. ಅಂಥ ಅವಕಾಶವನ್ನು ಕೊಟ್ಟದ್ದು ಯಾವುದು ಅಂತಂದ್ರೆ ನನ್ನ ಕನ್ನಡ ತಿಳ್ಕೊಂಡು ಭಾಳ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಹಂಪಿ ವಿಶ್ವವಿದ್ಯಾಲಯದಿಂದ ನಾ PhDಯನ್ನು ಪಡ್ಕೊಂಡ ಇವತ್ತು ಸ್ಟೇಟ್ ಲೆವೆಲ್ದಾಗ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ರಾಜ್ಯ ಸಂಪನ್ಮೂಲ ವ್ಯಕ್ತಿಯಾಗಿ ಕನ್ನಡದಲ್ಲಿ ಪಾಠ ಮಾಡ್ತೀನಿ. ಇದೆಲ್ಲವನ್ನು ಶಕ್ತಿ ಯಾವ್ದು ಕೊಟ್ಟತಿ ಅಂತಂದ್ರೆ ನನ್ನ ಕನ್ನಡ ಕೊಟ್ಟತಿ ಅಂತ ತಿಳ್ಕೊಂಡು ಭಾಳ ಹೆಮ್ಮೆಯಿಂದ ಹೇಳ್ತೀನಿ. ನೀವೆಲ್ಲ ಮೆಗ್ರಾ ಹಿಲ್ಸ್ ಓದಿರಲ್ಲ? ಮೆಗ್ರಾ ಹಿಲ್ಸ್ ಪಬ್ಲಿಕೇಶನ್ಸ್ ಗೊತ್ತಲ್ಲ? 120 ದೇಶಗಳಲ್ಲಿ ಮೆಗ್ರಾ ಹಿಲ್ಸ್ ಪಬ್ಲಿಕೇಶನ್ಸ್ ಐತಿ. ಮೆಗ್ರಾ ಹಿಲ್ಸ್ದವರು ಡೆಲ್ಲಿಯಿಂದ ನಂಗೆ ಫೋನ್ ಮಾಡಿದ್ರು. ಏನಂತಂದ್ರೆ, ಸರ್ ಎಲ್ಲ KAS ಮತ್ತು IAS books ಎಲ್ಲ ಇಂಗ್ಲೀಷ್ನಾಗದಾವು, ಕನ್ನಡದಾಗ ಒಟ್ಟ ಇಲ್ಲ, ನೀವು ಕನ್ನಡದಾಗ ಮಾಡ್ತೀರಿ ಅಂತ ಕೇಳಿದ್ರೆ, ನಾ ಭಾಳ ಬ್ಯುಸಿ ಇರ್ತೀನಿ ರೀ, ಪುಸ್ತಕ ಎಲ್ಲ ಮಾಡಕ್ಕೆ ನಂಗೆ ಆಗೋದಿಲ್ಲ ಅಂತ ಹೇಳಿದೆ. ಅವ್ರು ನನಗೆ 3 ತಿಂಗಳು ಫೋನ್ ಮಾಡ್ರೆ, 3 ತಿಂಗಳ ನಂತರ ಲಾಸ್ಟ್ ಕಾಲ್ ಮಾಡಿದ್ರೆ ಅವ್ರ ಎಕ್ಸಿಕ್ಯೂಟಿವ್ ಆಫೀಸರ್, ಸರ್ ಕನ್ನಡದಾಗ KPSC ಅಧ್ಯಯನ ಸಾಮಾನ್ಯ ಅಧ್ಯಯನ ಪುಸ್ತಕ ನೀವು ಮಾಡ್ತಿದ್ರ ಮಾಡ್ರಿ, ನೀವು ಇಲ್ಲಂದ್ರ ನಾ ಪ್ರೊಜೆಕ್ಟ್ ಕ್ಲೋಸ್ ಮಾಡ್ತೀವಿ, ಆ ಪ್ರೊಜೆಕ್ಟನ್ನು ಮಾಡೋದಿಲ್ಲ ಅಂತ ಹೇಳಿದರು. ಆವಾಗ ನನಗೆ ಅನಿವಾರ್ಯವಾಯಿತು, ಕನ್ನಡ ತಾಯಿಯ ಸೇವೆಯನ್ನು ಮಾಡಕ್ಕೆ ನನಗೆ ಇನ್ನೊಂದು ಗೋಲ್ಡನ್ ಅಪಾರ್ಚುನಿಟಿ ಸಿಕ್ಕತ್ತೆ ತಿಳ್ಕೊಂಡು ನಾ KPSC ಸಾಮಾನ್ಯ ಅಧ್ಯಯನ ಮೆಗ್ರಾಹಿಲ್ ಪಬ್ಲಿಕೇಶನ್ದಿಂದ ಬುಕ್ ಮಾಡಿದೆ. 7,000 ಪ್ರತಿಗಳನ್ನು ಪ್ರಿಂಟ್ ಹಾಕಿರು. ಕೇವಲ 3 ತಿಂಗಳಲ್ಲಿ 7,000 ಪ್ರತಿಗಳು ಏನಂತಂದ್ರೆ ಮಾರಿದ್ವು ಅಂದ್ರೆ ಇನ್ನ ಕನ್ನಡದ ಮನಸ್ಸುಗಳು ನಮ್ಮಲ್ಲಿ ಅದಾವಂದಂಗನ. ಹೌದಾ? ಆ ಪುಸ್ತಕವನ್ನು ತೊಗೊಂಡು ಏನು ಮಾಡ್ತಿದ್ರು? 1,000 ರುಪೀಸ್ ಬುಕ್ ತೊಗೊಂಡ. ಅದಕ್ಕೆ ನಮ್ಮೆಲ್ಲ ಪೇರೆಂಟ್ಸ್ಗೆ ನಾ ಹೇಳಕ್ಕೆ ಇಷ್ಟಪಡ್ತೀನಿ, ನೀವೆಲ್ಲ ಅಂದ್ಕೊಂಡಿರ್ಬೋದ, ಏನ ಅಂತಂದ್ರೆ ಇಷ್ಟೆಲ್ಲ ಯಾಕೆ ಗದ್ದಲ ಹಾಕ್ಯಾರೋ ಇವ್ರಂತೇಳಿ ಅವ್ರನ್ನ ಕರಿತಾರೋ ಇವ್ರನ್ನ ಕರಿತಾರೋ, ಅವ್ರಿಗೆ ಸನ್ಮಾನ ಮಾಡ್ತಾರೋ ಇವ್ರಿಗೆ ಸನ್ಮಾನ ಮಾಡ್ತಾರೋ, ಹಿಂಗೆಲ್ಲರೇ ಎಲ್ಲಾರನ್ನೂ ಕರೆದು ವೇದಿಕೆ ಮೇಲೆ ಸನ್ಮಾನ ಮಾಡಿ ಅವ್ರಿಗೆ ಗೌರವ ಕೊಡ್ಲಿಕ್ಕಂದ್ರ ಒಂಬತ್ತನೇ ಮದುವೆ ರವೀಂದ್ರ ಪಾಟೀಲ್ ಅವ್ರದ್ದು ನಡೆಯಂಗಿಲ್ಲ. ಹೌದಲ್ಲ? ಮುಂದಿನ ಸಾಹಿತ್ಯ ಸಮ್ಮೇಳನ ನಡೆಯೋದಿಲ್ಲ. ಇಲ್ಲಿ ಎಲ್ಲರನ್ನೂ ಕರ್ಕೊಂಡು ಹೋಗುದದ, ಎಲ್ಲರನ್ನೂ ಕರ್ಕೊಂಡು ಹೋಗುದದ, ನಮ್ಮ ಮಕ್ಕಳಿಗೂ ಎಲ್ಲರನ್ನ ಪ್ರೀತಿಸುವುದನ್ನ ಕಲಿಸುವುದದ. ವೇದಿಕೆಯ ಕೆಳಗಡೆ ಕೂತವ್ರನ್ನೆಲ್ಲ ಮೇಲೆ ಕರೀತಾರೆ, ಸನ್ಮಾನ ಮಾಡ್ತಾರೆ, ಅವ್ರಿಗೆ ಗೌರವ ಕೊಡ್ತಾರೆ, ಅವ್ರನ್ನ ಪ್ರೀತಿಸ್ತಾರೆ. ಇದನ್ನೆಲ್ಲ ನಮ್ಮ ಮಕ್ಕಳಿಗೆ ಕಲಿಸ್ಬೇಕು. ನಾವು ನಮ್ಮ ಮಕ್ಕಳಿಗೆ ಏನು ಕಲ್ಸಾಕತ್ತೀವಿ ಅಂದ್ರೆ ಬರೇ marks 95, 96, 99, 100, 100 ಆದ್ರೆ ಸಮಾಧಾನ ಐತೆ? ಇಲ್ಲ. 100 ಮಾರ್ಕ್ಸ್ ತಗೊಂಡ ನಾವು ಮ್ಯಾಥ್ಸ್ಗೆ ಹೋಗಿ ಕಿರಾಣಿ ಅಂಗಡಿಗೆ 1 ಕಿಲೋ ಸಕ್ಕರೆ ತಗೊಂಬ ಅಂದ ಕೂಡಲೇ ಅವಾಗ ಎಷ್ಟು ಬಿತ್ತು ಅಂತ ಕೇಳಿದ್ರೆ ಗೊತ್ತಿಲ್ಲ ಅಂತ ನಾವು. ಹೌದಾ? ಈ ಪದ್ಧತಿಯೊಳಗೆಲ್ಲ ನಾವು ಇದೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಬಹಳ ಚಂದ ಕಾರ್ಯಕ್ರಮ ಮಾಡಿರಿ, ನನಗಂತೂ ಬಹಳ ಖುಷಿ ಆಯಿತು. ಎಷ್ಟು ಖುಷಿ ಆಯಿತು ಅಂತಂದ್ರೆ, ನಾವು ಸಾಹೇಬ್ರ ಹೆಂಗೆ ಬರ್ತೀವಿ ಅಂದ್ರೆ ಕಾರ್ಯಕ್ರಮಕ್ಕೆ ಹಿಂಗೆ ಕರ್ಕೊಂಬರ್ತಾರೋ, ವೇದಿಕೆ ಮೇಲೆ ಕುಣಿಸ್ತಾರೋ, ಮುಗಿದ ಕೂಡಲೇ ಹೋಗಿಬಿಡ್ತೀವಿ. ನಾ ಕಾರ್ಯಕ್ರಮಕ್ಕೆ ಬಂದದ್ದು 3 ಗಂಟೆ, 3 ಗಂಟೆಗಳ ಕಾಲ ನಿಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಾನು ಒಬ್ಬ ಪ್ರೇಕ್ಷಕನಾಗಿ ಹಿಂದೆ ಕೂತು ನೋಡೀನಿ. ನಿಮ್ಮ ಕಾರ್ಯಕ್ರಮದ ಎಲ್ಲ ಅನಾವರಣ ನನಗಾಗ್ಯದ. ಬಹಳ ಚಂದ ಕಾರ್ಯಕ್ರಮ ಮಾಡಿರಿ. ಇನ್ನು ಆಗಲೇ ಸರ್ ಹೇಳಿದಂಗೆ 7 ಸಾಹಿತ್ಯ ಸಮ್ಮೇಳನ ಮಾಡಿದ್ರಿ, ಆದ್ರೆ ಹೆಣ್ಮಕ್ಳಿಗೆ ಅವಕಾಶ ಕೊಟ್ಟಿದ್ದಿಲ್ಲ. ಫಸ್ಟ್ ಟೈಮ್ ಒಬ್ಬರಿಗೆ ಹೆಣ್ಮಕ್ಳಿಗೆ ಅವಕಾಶ ಕೊಟ್ಟಿರಿ. ನಮಗೂ ಬಹಳ ಸಂತೋಷ ಮತ್ತು ಬಹಳ ಖುಷಿ ಕೊಡುವಂಥ ಸಂಗತಿಯನ್ನ ತಾವೆಲ್ಲ ಮಾಡಿರಿ. ಇನ್ನು ತಾವೆಲ್ಲ ಒಂದನ್ನು ಅರ್ಥೈಸ್ಕೊಳ್ಬೇಕು. ಎಷ್ಟು ಓಡಾಡ್ತೀರಿ ನೀವು? ನಿಮಗೂ ಹೆಂಡ್ರ ಮಕ್ಕಳು ಅದಾರಲ್ಲ? ಅದಾರ. ಮತ್ತು ನಾವು ನಮಗೂ ಅದಾರ. ನಾವು ಸಾಹೇಬ್ರ ಗತ್ಲೆ ಬರ್ತೀವಿ, ಕುಂಡಿರ್ತೀವಿ, ಹೋಗ್ತೀವಿ. ಆದರೆ ಹಿಂದೆ ಎಷ್ಟು ಕೆಲಸ ನಡೀತದ, ಎಷ್ಟು ದಿವಸಗಳ ಕಾಲ ಇವರು ಏನಂತಂದ್ರೆ ಕೆಲಸ ಮಾಡ್ತಾರೋ ಅನ್ನೋದನ್ನ ತಾವೆಲ್ಲ ಅರ್ಥೈಸ್ಕೊಳ್ಬೇಕು. ಇಲ್ಲೆಲ್ಲ ವ್ಯತ್ಯಾಸ ಆಗುದೇ. ನಡೆಯುವವನೇ ಎಡುತ್ತಾನೆ, ನಡೆಯವನೇ ಎಡುತ್ತಾನ, ಉಳ್ದವ್ರು ಯಾರೂ ಎಡುವುದಿಲ್ಲ. ವ್ಯತ್ಯಾಸಗಳಾದ್ರೂ ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು. ಅದೇ ರೀತಿಯಾಗಿ ಎಷ್ಟು ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡ್ರಿ ಅಂದ್ರೆ ಮೋಸ್ಟ್ಲಿ ಡಿಜಿಟಲ್ ಸಾಹಿತ್ಯ ಸಮ್ಮೇಳನ ನಮ್ಮದು ಎಷ್ಟು ಚಂದ ಎಲ್ಲರದು ಡಿಜಿಟಲಲ್ಲಿ ಏನಂತಂದ್ರೆ ತಾವು ಡಿಸ್ಪ್ಲೇ ಮಾಡ್ತೀರಿ, ನಾವೆಲ್ಲ ಕುತ್ಕೊಂಡು ಎಷ್ಟು ಖುಷಿಯಿಂದ ನೋಡ್ತೀವಿ. ಈ ಖುಷಿ, ಈ ಸಂತೋಷ ತಮ್ಮ ಜೀವನದಲ್ಲಿ ಯಾವತ್ತೂ ಇರಲಿ. ಇದು ಕಾರ್ಯಕ್ರಮ ಎದಕ್ಕಂದ್ರೆ ತಮಗಾಗಿ ಅನ್ನೋದನ್ನ ತಾವು ಅರ್ಥೈಸ್ಕೊಳ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಗೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಯಿತು. ಎಷ್ಟು ಯಶಸ್ವಿ ಆಯಿತು? ಎಷ್ಟು ಭಾಳ ಅಂದ್ರೆ ಎಷ್ಟು? 100%. Very good. 100% ಆಯ್ತಾ? ಎಷ್ಟು ಪರ್ಸೆಂಟ್ ಆಯ್ತು? ಎಸ್, 100% ಆತು ಅಂದಕ್ಕೆ ಇನ್ನು ಖುಷಿ ಪಡ್ಬೇಕಲ್ಲ, ಖುಷಿ ಪಡೋಣ. ಕೈ ಉದ್ದು ಮಾಡ್ತಾರೆ ಎಲ್ಲರೂ ನೋಡೋಣ. ಎಸ್, ಎಲ್ಲರೂ ದಯವಿಟ್ಟು ಕೈ ಉದ್ದು ಮಾಡ್ರಿ ನೋಡೋಣ ಎಲ್ಲರೂ. ನೀವು ನಿಮಗೂ ಬರ್ತದ ಸರ್ ಇದು, ಹೌದಾ? ಕೈ ಉದ್ದು ಮಾಡಿ ನೋಡೋ, ಕೈ ತಗೊಂಡು ನೋಡಿ ಈ ಕಡೆ. 8ನೇ ಸಾಹಿತ್ಯ ಸಮ್ಮೇಳನ ರಾಯಬಾಗ್ ತಾಲೂಕಿನಲ್ಲಿ ಅತ್ಯಂತ ಯಶಸ್ವಿಯಾದದಕ್ಕೆ ಅತ್ಯಂತ ಖುಷಿಯಿಂದ ನಾವೆಲ್ಲರೂ ಏನ್ ಮಾಡೋಣ ಅಂತಂದ್ರೆ ನಮ್ಮ ಬೆನ್ನನ್ನು ನಾವು ಚಪ್ಪರಿಸ್ಕೋಣ ಸ್ನೇಹಿತರೆ. ಓಕೆ, ಎಸ್, ವೆರಿ ಗುಡ್. ಈ ಕೆಲಸವನ್ನ ಮಾಡಬೇಕು. ನಿಮ್ಮ ಬೆನ್ನವನ್ನ ಚಪ್ಪರಿಸೋದ್ರ ಮುಖಾಂತರ 9ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಅತ್ಯಂತ ಯಶಸ್ವಿಯಾಗಿ ಮಾಡ್ರಿ, ತಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ತಿಳ್ಕೊಂಡು ಕೇಳ್ತಾ ನಾವೀಗ.